ಬರ ಪರಿಹಾರ ಯಾಕೆ
ಎಲ್ಲ ಕೊಡ್ತಾ ಇದ್ದೀವಿ, ಎಲ್ಲ ಶುರು ಮಾಡಿದ್ದೀವಿ.
ಏನಾಗುತ್ತೆ
2000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡ್ತೀವಿ ಮೊದಲನೇ ಹಂತದಲ್ಲಿ.
ಕೇಂದ್ರ ಯಾವಾಗ
ಸೆಷನ್ ಆರಂಭ ಆಗ್ಬೇಕಾದ್ರೆ ಅನೌನ್ಸ್ ಆಯ್ತು ಸರ್, ಇನ್ನೂ ಬಂದಿಲ್ಲ ಅಂತ 2000 ರೂಪಾಯಿ ಏನಾದ್ರು ರಾಜ್ಯ ಸರ್ಕಾರ. ಸರ್, ಈಗ ಸೆಷನ್ ಆರಂಭ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ 2000 ರೂಪಾಯಿ ತಾತ್ಕಾಲಿಕ ಪರಿಹಾರ ಘೋಷಣೆ ಮಾಡಿದ್ರಿ, ಇನ್ನೂ ಬಂದಿಲ್ಲ ಅಂತ ಸರ್.
ಇಲ್ಲ, ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗಬೇಕಲ್ಲ, ಅವ್ರ ಅಕೌಂಟಿಗೆ ಹಾಕ್ಬೇಕಲ್ಲ, ಅದರಿಂದ ಸ್ವಲ್ಪ ವಿಳಂಬ ಆಗಿದೆ.
ಸರ್, ಕೇಂದ್ರ ಸರ್ಕಾರ ಯಾವಾಗ ಕೊಡ್ತಾರೆ ಸರ್ ಬರ ಪರಿಹಾರ ಯಾಕೆ
ಎಲ್ಲ ಕೊಡ್ತಾ ಇದ್ದೀವಿ, ಎಲ್ಲ ಶುರು ಮಾಡಿದ್ದೀವಿ.
ಏನಾಗುತ್ತೆ
2000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡ್ತೀವಿ ಮೊದಲನೇ ಹಂತದಲ್ಲಿ.
ಕೇಂದ್ರ ಯಾವಾಗ
ಸೆಷನ್ ಆರಂಭ ಆಗ್ಬೇಕಾದ್ರೆ ಅನೌನ್ಸ್ ಆಯ್ತು ಸರ್, ಇನ್ನೂ ಬಂದಿಲ್ಲ ಅಂತ 2000 ರೂಪಾಯಿ ಏನಾದ್ರು ರಾಜ್ಯ ಸರ್ಕಾರ. ಸರ್, ಈಗ ಸೆಷನ್ ಆರಂಭ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ 2000 ರೂಪಾಯಿ ತಾತ್ಕಾಲಿಕ ಪರಿಹಾರ ಘೋಷಣೆ ಮಾಡಿದ್ರಿ, ಇನ್ನೂ ಬಂದಿಲ್ಲ ಅಂತ ಸರ್.
ಇಲ್ಲ, ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗಬೇಕಲ್ಲ, ಅವ್ರ ಅಕೌಂಟಿಗೆ ಹಾಕ್ಬೇಕಲ್ಲ, ಅದರಿಂದ ಸ್ವಲ್ಪ ವಿಳಂಬ ಆಗಿದೆ.
ಸರ್, ಕೇಂದ್ರ ಸರ್ಕಾರ ಯಾವಾಗ ಕೊಡ್ತಾರೆ ಸರ್ ಬರ ಪರಿಹಾರ ಯಾಕೆ
ಎಲ್ಲ ಕೊಡ್ತಾ ಇದ್ದೀವಿ, ಎಲ್ಲ ಶುರು ಮಾಡಿದ್ದೀವಿ.
ಏನಾಗುತ್ತೆ
2000 ರೂಪಾಯಿವರೆಗೆ ತಾತ್ಕಾಲಿಕ ಪರಿಹಾರವನ್ನು ಕೊಡ್ತೀವಿ ಮೊದಲನೇ ಹಂತದಲ್ಲಿ.
ಕೇಂದ್ರ ಯಾವಾಗ
ಸೆಷನ್ ಆರಂಭ ಆಗ್ಬೇಕಾದ್ರೆ ಅನೌನ್ಸ್ ಆಯ್ತು ಸರ್, ಇನ್ನೂ ಬಂದಿಲ್ಲ ಅಂತ 2000 ರೂಪಾಯಿ ಏನಾದ್ರು ರಾಜ್ಯ ಸರ್ಕಾರ. ಸರ್, ಈಗ ಸೆಷನ್ ಆರಂಭ ಆಗ್ಬೇಕಾದ್ರೆ ರಾಜ್ಯ ಸರ್ಕಾರ 2000 ರೂಪಾಯಿ ತಾತ್ಕಾಲಿಕ ಪರಿಹಾರ ಘೋಷಣೆ ಮಾಡಿದ್ರಿ, ಇನ್ನೂ ಬಂದಿಲ್ಲ ಅಂತ ಸರ್.
ಇಲ್ಲ, ಅದು ಎಲ್ಲ ಆಧಾರ್ ಲಿಂಕ್ ಎಲ್ಲ ಆಗಬೇಕಲ್ಲ, ಅವ್ರ ಅಕೌಂಟಿಗೆ ಹಾಕ್ಬೇಕಲ್ಲ, ಅದರಿಂದ ಸ್ವಲ್ಪ ವಿಳಂಬ ಆಗಿದೆ.
ಸರ್, ಕೇಂದ್ರ ಸರ್ಕಾರ ಯಾವಾಗ ಕೊಡ್ತಾರೆ ಸರ್ ಬರ?